ಈ ಒಂದು ಮಲ್ಲಯ್ಯನ ಜಾತ್ರೆಗೆ ಪಾದಯಾತ್ರೆ ಹೊರಡ್ತಕ್ಕಂತಹ ಯಾತ್ರಾರ್ಥಿಗಳಿಗೆ ಬಡವಿಯಾದರೂ ಸದ್ಯಕ್ಕೆ ಹೃದಯದಿಂದ ಶ್ರೀಮಂತಿಕೆಯಿಂದ ತಮ್ಮ ಸೇವಾ ಮನೋಭಾವದಲ್ಲಿ ಪ್ರತಿ ವರ್ಷ ಎಲ್ಲರಿಗೂ ಫ್ರೀಯಾಗಿ, ಅಂದರೆ ಭಕ್ತಿ ಸೇವೆಯಿಂದ ಕಬ್ಬಿನ ಹಾಲನ್ನು ವಿತರಿಸ್ತಾ ಇದ್ದರು. ಆ ಒಂದು ಭಕ್ತಿ ಸೇವೆಯನ್ನು ಅವಲೋಕಿಸಿ ನಮ್ಮ ಮಂಜುನಾಥ್ ಬಂಡಿಯವರ ಶ್ರಮದಿಂದ ಬೆಂಗಳೂರಿನ ಅಮ್ಮ ಫೌಂಡೇಶನ್ ವತಿಯಿಂದ ಆ ಒಂದು ಮಹಿಳೆಗೆ, ಅಂದರೆ ಮಣಿ ಅತಿ ಸಣ್ಣ ಚಿಕ್ಕ ಗುಡಿಸಲು ಟೈಪ್ ಇತ್ತು, ಅಲ್ಲಿ ವಾಸಿಸುವುದೇ ಒಂದು ವಿರಳ ಅಂತಕ್ಕಂತಹ ಒಂದು ವಾತಾವರಣ ಇತ್ತು. ಇಂಥ ಸಮಯದಲ್ಲಿ ಆ ಒಂದು ಕುಟುಂಬಕ್ಕೆ ಆಸರೆಯಾಗಿ ಒಂದು ಒಳ್ಳೆಯ ಒಂದು ಮನೆಯನ್ನು ಕಟ್ಟಿಸಿ ಅದಕ್ಕೆ ಮಲ್ಲಯ್ಯನ ಮಹಾಮನೆ ಅಂತಕ್ಕಂತಹ ಒಂದು ನಾಮಾಂಕಿತವನ್ನು ಇಟ್ಟು ಆ ಒಂದು ಮಹಾಮನೆಯನ್ನು ಹಸ್ತಾಂತರಿಸುವ ಒಂದು ಶುಭ ಗಳಿಗೆ ಹೆಮ್ಮೆಯ ಒಂದು ಕಾರ್ಯಕ್ರಮ ಅದು ಇದೇ ಜುಲೈ ತಿಂಗಳಿನ ಹದಿನೈದನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರಾರಂಭವಾಗುತ್ತದೆ. ಅಂದರೆ ಅದಕ್ಕಿಂತ ಪೂರ್ವದಲ್ಲಿ ಹಸ್ತಾಂತರ ಕಾರ್ಯಕ್ರಮ ನಾಲ್ಕು ಗಂಟೆಗೆ, ಅದಕ್ಕಿಂತ ಪೂರ್ವ ಪೂರ್ವವಾಗಿ ಒಂದು ಹಾದಿಬಸವ ದೇವಸ್ಥಾನ ಅಂದರೆ ಈ ನಮ್ಮ ವಿಜಯ ಕರದಂಟ ಫ್ಯಾಕ್ಟ್ರಿಯಿಂದ ಶ್ರೀ ಅಂದರೆ ಇದಕ್ಕೆ ಜಗದ್ಗುರು ಅಂತಹ ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಆಗಮಿಸಲಿದ್ದು, ಅವ್ರನ್ನ ಸಾರೋಟ ಮುಖಾಂತರ ಮೆರವಣಿಗೆಯಲ್ಲಿ ಹಲವಾರು ಈ ಒಂದು ಮರಗಾಲ ಕಟ್ತಕ್ಕಂತಹ ಭಕ್ತರ ಒಂದು ನಡಿಗೆಯಿಂದ ಹಾಗೂ ಒಂದೂರ ಎಂಟು ಧ್ವಜದ ಕಾರ್ಯಕ್ರಮ ಮುಖಾಂತರ ಆಗಮಿಸಿ ಮುಂದೆ ಈ ಒಂದು ಸುಳಬೆ ಕ್ರಾಸಿನಲ್ಲಿ ಶ್ರೀಗಳಿಗೆ ಇಪ್ಪತ್ತೈದು ಫೂಟಿನ ಎತ್ತರದ ನಮ್ಮ ಭಾಗದಲ್ಲಿ ಇರ್ತಕ್ಕಂತಹ ಮುಖ್ಯ ಬೆಳೆಯಾದಂತಹ ಒಂದು ಸೇಬು ಹಣ್ಣು, ಪೇರು ಹಣ್ಣು, ಪೇರು ಹಣ್ಣಿನ ಹಾರವನ್ನು ಅರ್ಪಣೆ ಮಾಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮ ಮುಂದೆ ಸಾಗಿ ಬನಶಂಕರಿ ಗುಡಿಯ ಹತ್ತಿರ ಎಂ ಜಿ ರೋಡಿನ ಮುಖಾಂತರ ಮಂಗಳಾಂ ಗುಡಿಗೆ ತಲುಪಿ ಅಲ್ಲಿ ಒಂದು ಬೃಹತ್ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದು ಆ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಮಹಾಮಣಿಯನ್ನು ಆ ಒಂದು ಸಾಧುವಿಗೆ, ಆ ಒಂದು ಶರಣೆಗೆ ಅರ್ಪಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು.
ಸಮಾಜ ನಮಗೇನು ಕೊಟ್ಟಿದೆ, ಗ್ರಾಮ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ಸಮಾಜಕ್ಕಾಗಿ ನಾವೇನು ಕೊಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮನ್ನು ನಾವು ವಿಚಾರಿಸಿಕೊಂಡಾಗ ನಮ್ಮ ಒಂದು ಬೆಂಗಳೂರಿನ ಟೀಮ್ ಮಲ್ಲಯ್ಯ ತಂಡ ತಮ್ಮೆಲ್ಲರಿಗೂ ಗೊತ್ತು, ಕಳೆದ ಹನ್ನೊಂದು ವರ್ಷಗಳಿಂದ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ವಿ. ಸೊ ನಮ್ಮೆಲ್ಲರಿಗೂ ಕಳೆದ ಹನ್ನೊಂದು ವರ್ಷಗಳಿಂದ ಮಾಧ್ಯಮ ಮಿತ್ರರು ಬೆನ್ನೆಲುಬಾಗಿ ನಿಂತು ನಮ್ಮ ಕಾರ್ಯಗಳನ್ನು ತಾವೆಲ್ಲರೂ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ತುಂಬ ಅತ್ಯುನ್ನತವಾಗಿ ಒಂದು ಪ್ರಚಾರವನ್ನು ನೀಡಿದ್ರಿ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಈ ಒಂದು ಡಾಕ್ಯುಮೆಂಟೇಷನನ್ನು ರೆಡಿ ಮಾಡ್ಕೊಂಡು ಬಂದಿದ್ದೀವಿ, ಮಾಡಿದ್ವಿ. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಂಥ ಒಂದು ಪ ಮೊಟ್ಟ ಮೊದಲನೇ ಬಾರಿಗೆ ನೂರ ಎಂಟು ಅಡಿ ಧ್ವಜ ಇಡೀ ನಾಡಿನ ಗಮನ ಸೆಳೆದಿತ್ತು, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಸುದ್ದಿಯಾಗಿತ್ತು. ಪಟ್ಟಣದ ಒಂದು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲೂ ಕೂಡ ಅಮೀನಗಡದ ಬಗ್ಗೆ ಪ್ರಪ್ರಥಮ ಬಾರಿಗೆ ಬರುವಂಥ ಒಂದು ಹೆಮ್ಮೆ ಕೂಡ, ಬರೆಸಿದಂಥ ಹೆಮ್ಮೆ ಕೂಡ ನಮಗಿದೆ. ಈಗ ನಾವು ಮಾಡ್ತಾ ಇರುವಂಥ ಕಾರ್ಯಕ್ರಮದ ಬಗ್ಗೆ ಓವರಾಲ್ ಆಗಿ ಹೇಳಬೇಕು ಅಂದರೆ, ಇದೊಂದು ಐತಿಹಾಸಿಕ ಮೈಲುಗಲ್ಲನ್ನು ಹಾಕ್ ಹುಟ್ಟು ಹಾಕಲೇ ಇರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದರೆ ಈ ಕಾರ್ಯಕ್ರಮ ಹತ್ತು ಹಲವು ದಾಖಲೆಗಳಿಗೆ ಸಾಕ್ಷಿಯಾಗಲಿದೆ. ವಿಶೇಷವಾಗಿ ನಾವೆಲ್ಲ ಕೇಳ್ತಾ ಇರ್ತೀವಿ, ಈ ಎರಡು ಮನೆ ಮೇಲ್ಛಾವಣಿ ಕುಸಿದು ಎರಡು ಸಾವು, ನಾಲ್ಕು ಸಾವು, ಹಿಂಗೆಲ್ಲ ಪೇಪರ್ಗಳಲ್ಲಿ ಓದ್ತಾ ಇರ್ತೀವಿ. ಆದರೆ ಅದು ನಮ್ಮೂರಲ್ಲೂ ಆಗುವಂಥ ಒಂದು ಸಂದರ್ಭ ಬೇಡ ಅನ್ನುವಂಥ ಒಂದು ನಿಟ್ಟಿನಲ್ಲಿ, ಅದ್ರ ಜೊತೆಗೆ ವಿಶೇಷವಾಗಿ ಮಲ್ಲಯ್ಯನ ಒಂದು ಏನು ಪಾದಯಾತ್ರೆ ಮಾಡ್ತಾರೆ, ಆ ಪಾದಯಾತ್ರೆಗೆ ದಾಸೋಹ ಸೇವೆಗೈತಾ ಇರುವಂಥ ಕೈ ಈಗವಾಗಲೂ ಕೂಡ ದಾಸೋಹ ಮಾಡ್ತಾ ಇರುವಂಥ ಶ್ರೀ ಮಂಗಳಮ್ಮ ತಾಯಿ ಅವರಿಗೆ ಮನೆ ಬಿದ್ದಿತ್ತು. ನಾವು ಅವ್ರ ಮಗಳ ಎಜುಕೇಷನ್ಗೆ ಏನಾದರೂ ಹೆಲ್ಪ್ ಮಾಡ್ಬೇಕಂದ್ವಿ. ಇಲ್ಲ, ನೀವು ನಮ್ಗೆ ದಯವಿಟ್ಟು ಮನೆ ಬಿದ್ದಿದೆ ಸರ, ಮನೆ ಕಟ್ಟಿಸ್ಕೊಡ್ರಿ ಅಂದರು. ನಾವು ಒಂದು ಬೆಂಗಳೂರಿನ ಟೀಮ್ ಮಲ್ಲಯ್ಯ ತಂಡ ಮತ್ತು ಅಮ್ಮ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆ, ಅಮ್ಮ ಫೌಂಡೇಶನ್ ಹೆಲ್ಪ್ ಆ್ಯಂಡ್ ಗ್ರೋ ಅನ್ನುವಂಥ ನಮ್ಮ ಆತ್ಮೀಯ ಸ್ನೇಹಿತರ ಒಂದು ಫೌಂಡೇಶನ್ ವತಿಯಿಂದ ಮನೆ ಕಟ್ಟಿಸ್ಕೊಡ್ಲಿಕ್ಕೆ ನಾವು ನಿರ್ಧಾರ ಮಾಡಿದ್ವಿ. ಕಳೆದ ವರ್ಷದ ಶ್ರಾವಣ ಮಾಸದಲ್ಲಿ ಸುಮಾರು ನೂರಾರು ಜನ ಒಂದು ನಮ್ಮ ಯುವಕರ ತಂಡದೊಂದಿಗೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಆಗಿ ಎರಡು ದಿನಗಳ ಆಗಿತ್ತು. ಬೇಬಿ ಚೌಹಾಣ್ ಅವರ ಒಂದು ಸಾರಥ್ಯದಲ್ಲಿ ನಾಡಿನ ನಮ್ಮ ಅಮೀನಗಡ ಗ್ರಾಮದ ಎಲ್ಲ ಗುರು ಹಿರಿಯರೊಂದಿಗೆ ಆ ಒಂದು ಪೂಜೆ ಮಾಡಿ ಆ ಒಂದು ಕಾರ್ಯವನ್ನು ಆರಂಭಿಸಿದ್ವಿ. ಇದೀಗ ಆ ಮನೆ ಸಂಪೂರ್ಣವಾಗಿ ಸಿದ್ಧಕೊಂಡಿದ್ದು, ಆ ಮನೆಯ ಒಂದು ಹಸ್ತಾಂತರ ಕಾರ್ಯಕ್ರಮಕ್ಕೆ ಶ್ರೀಶೈಲದ ಮಹಾಜಗದ್ಗುರುಗಳು ಆಗಮಿಸ್ತಾ ಇರೋದು ಮೊದಲನೇ ವಿಶೇಷ. ಅಮೀನ್ಗಡಕ್ಕೆ ಸುಮಾರು ಸಲ ಆನ್ the way ಹಿಂಗೆ ಆಶೆ ಹೋಗಿರ್ಬೋದು, ಆದರೆ ಅಮೀನ್ಗಡದಲ್ಲಿ ಅವರು ಒಂದು ಭವ್ಯ ಮೆರವಣಿಗೆಯನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಇದು ಒಂದು ಇಡೀ ಗ್ರಾಮಕ್ಕೆ ಮತ್ತು ನಮ್ಮ ತಾಲೂಕಿಗೆ, ಜಿಲ್ಲೆಗೆ ಹೆಮ್ಮೆ ತರುವಂಥ ಒಂದು ಸಂಗತಿ. ಇದರಲ್ಲಿ ನಮ್ಮ ಒಂದು ಫಂಕ್ಷನಲ್ಲಿ ಎರಡು ಪಾರ್ಟ್ ಇದೆ. ಮೊದಲನೇ ಪಾರ್ಟು ಒಂದು ಮೆರವಣಿಗೆ, ಎರಡನೇ ಪಾರ್ಟು ಒಂದು ಸ್ಟೇಜ್ ಪ್ರೋಗ್ರಾಮು, ಒಂದು ಸಮ ವೇದಿಕೆಯ ಸಮಾರಂಭ ಮ ಹಸ್ತಾಂತರದ್ದು. ಮೊದಲನೇದಾಗಿ ಭವ್ಯ ಮೆರವಣಿಗೆ ಮಾಡುವಾಗ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಶೈಲದ ಶ್ರೀಗಳದ ಒಂದು ಸಾರೋಟ್ನಲ್ಲಿ ನಾವು ಭವ್ಯವಾಗಿ ಸ್ವಾಗತ ಮಾಡ್ತೀವಿ. ಇದ್ರ ವಿಶೇಷತೆ ಏನು ಅಂತಂದರೆ, ಅಮೀನ್ಗಡದಿಂದ ಪ ಪ್ರಪ್ರಥಮ ಬಾರಿಗೆ ಇಬ್ಬರು ಮರಗಾಲ್ ಹಾಕ್ತಾ ಇದ್ದಾರೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಮ ಮಲ್ಲಯ್ಯನ ಪಾದಯಾತ್ರೆಯಲ್ಲಿ ಫಸ್ಟ್ ಟೈಮ್ ಒಬ್ಬ ಮಹಿಳೆ ಮರಗಾಲ ಹಾಕ್ತಾ ಇರೋದು, ಇದು ನಿಜಕ್ಕೂ ನಮ್ಮ ಅಮೀನಗಡ ಪಟ್ಟಣಕ್ಕೆ ಹೆಮ್ಮೆಯ ಸಂಗತಿ, ನಮ್ಮ ಹುನಗುಂದ ತಾಲೂಕಿಗೆ ಹೆಮ್ಮೆಯ ಸಂಗತಿ, ಬಾಗಲಕೋಟೆ ಜಿಲ್ಲೆಗೆ ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ತೊಟ್ಟಲು ತೂಗುವಂಥ ಮಹಿಳೆ ಜಗತ್ತನ್ನು ಆಳಬಲ್ಲಳು, ಆಮೇಲೆ ಇವತ್ತು ಗಗನಯಾತ್ರೆ ಕೂಡ ಮಾಡುವ ಮಟ್ಟಿಗೆ ಹೋಗಿದ್ದಾರೆ. ಅದೇ ರೀತಿ ನಾವು ಸಾಧನೆ ಮಾಡ್ತೀವಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯುವಕರ ಆಧ್ಯಾತ್ಮಿಕದ ಆಧ್ಯಾತ್ಮಿಕತೆ ಕಡೆಗೆ ಆಗಮಿಸ್ತಾ ಇರೋದು ನಿಜಕ್ಕೂ ನಮಗೊಂದು ಹೆಮ್ಮೆಯ ಸಂಗತಿ. ಇದು ಈ ಒಂದು ಮೈಲ್ ಸ್ಟೋನ್ ಇದೆ, ಇದು ಹಿಸ್ಟಾರಿಕಲ್ ಮೈಲ್ ಸ್ಟೋನ್. ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯರೊಬ್ಬರು ಪಾದಯಾತ್ರೆಗೆ ಮರಗಾಲು ಹಾಕ್ತಾ ಇರೋದು ಒಂದನೇ ವಿಶೇಷತೆ. ಎರಡನೇ ವಿಶೇಷತೆ ಏನು ಅಂತಂದರೆ, ಮರಗಾಲು ಮಲ್ಲಯ್ಯಗಳು ತಾವು ಕೂಡ ಸಾಕಷ್ಟು ಸುದ್ದಿಗಳನ್ನು ಮಾಡಿ ಅವರಿಗೆ ಅವರ ವಿಶೇಷತೆಗಳನ್ನು ತಾವು ಮಾಧ್ಯಮಗಳ ಮೂಲಕ ನಾಡಿನ ಜನತೆಗೆ ತಿಳಿಸ್ಕೊಟ್ಟಿದ್ದೀರಿ. ಆದರೆ ಒಂದೇ ಒಂದು ವೇದಿಕೆಯಲ್ಲಿ ನೂರಾರು ಮರಗಾಲು ಮಲ್ಲಯ್ಯನ ಭಕ್ತರ ಸಮಾಗಮ ಆಗ್ತಾ ಇರೋದು ನಿಜಕ್ಕೂ ಒಂದು ಸಂತಸದ ಸಂಗತಿ. ಯಾಕಂದರೆ ನಾವು ಎಂಟು ವರ್ಷ ಆಯ್ತು ಸರ್, ಹತ್ತು ವರ್ಷ ಆಯಿತು ಮರಗಾಲು ಕಟ್ತಾ ಇದ್ವಿ, ನಮಗೆ ಶ್ರೀಶೈಲ ಶ್ರೀಗಳ ದರ್ಶನನೇ ಆಗಲ್ಲ ಶ್ರೀಶೈಲಕ್ಕೆ ಹೋದರೆ ಅಂತ ಇದ್ರು. ಈಗ ಶ್ರೀಶೈಲ ಶ್ರೀಗಳೇ ಇಲ್ಲಿ ಬರ್ತಾ ಇರೋದ್ರಿಂದ ಅವರು ನೂರಾರು ಸಂಖ್ಯೆಯ ಆ ಒಂದು ಮರಗಾಲನ್ನು ಕಟ್ಕೊಂಡ್ ಬರ್ತಾ ಇದ್ದಾರೆ. ಬೀದರು, ಗುಲ್ಬರ್ಗಾದಿಂದ ನನಗೆ ಫೋನ್ ಮಾಡಿದರು, ಜೇವರ್ಗಿಯಿಂದ ಫೋನ್ ಮಾಡಿದರು, ಅಥಣಿಯಿಂದ ಫೋನ್ ಮಾಡಿದರು, ಯರಗಟ್ಟಿಯಿಂದ ಫೋನ್ ಮಾಡಿದರು. ಸೊ ಎಲ್ಲರೂ ನಾವು ಬರ್ತೀವಿ ಸರ್ ಅಂತ ಹೇಳಿದರು. ಅವರಿಗೆ ವಿಶೇಷವಾಗಿ ನಾವು ಈ ಒಂದು ಸಂದರ್ಭದಲ್ಲಿ ಏನು ಪೂಜ್ಯರ ಸಾರೋಟಿನ ಮೂಲಕ ನಾವು ಮೆರವಣಿಗೆ ಮಾಡ್ತೀವಿ, ಆ ಮೆರವಣಿಗೆಗೆ ಅವರೇ ಮೇನ್ ನಮಗೆ ಪ್ರಮುಖ ಆಕರ್ಷಣೆ. ಅವರು ಎಷ್ಟು ಜನ ಬರ್ತಾರೋ ಅಷ್ಟೆಲ್ಲರೂ ಜನರಿಗೂ ನಾವು ವಿಶೇಷವಾಗಿ ಗೌರವಪೂರ್ವಕವಾದ ಒಂದು ಸನ್ಮಾನವನ್ನು ಮಾಡುವುದರ ಜೊತೆಗೆ ಅವರ ಒಂದು ಮೆರವಣಿಗೆಯಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಮೊಟ್ಟ ಮೊದಲನೇ ಬಾರಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಮುನ್ನೂರು ಕೆ ಜಿ ಗಾತ್ರದ ಮೂವತ್ತು ಅಡಿ ಎತ್ತರದ ಒಂದು ಪ್ರಾದೇಶಿಕ ಬೆಳೆಯಾಗಿರುವಂತಹ ಈ ಒಂದು ಸೀಪೆಕಾಯಿ, ಇದಕ್ಕೆ ಪೇರ ಪೇರಲು ವಿ ಎನ್ ಆರ್ ತಳಿ, ಛತ್ತೀಸ್ಗಢ ತಳಿಯ ಈ ಸೀಪೆಕಾಯಿಯ ಮೂಲಕ ಒಂದು ಹಾರವನ್ನು ಮಾಡಿಸ್ತಾ ಇದ್ದೀವಿ. ಇದು ಕೂಡ ಒಂದು ಸಾಹಸದ ಒಂದು ಕಾರ್ಯ ಅಂತ ಹೇಳ್ಬೋದು. ಆ ಭಕ್ತಿ ಭಾವದಿಂದ ನಾವೆಲ್ಲ ಯುವಕರ ತಂಡ ಸೇರಿ ಈ ಒಂದು ಕಾರ್ಯಕ್ಕೆ ಅಣಿಯಾಗ್ತಾ ಇದ್ದೀವಿ. ಸೊ ಇದರ ಪ್ರಿಪ್ರೇಷನ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಈ ಈ ವೇಟನ್ನು ಎತ್ತೋದ್ರಿಂದ ಹಿಡಿದು ಹೆಂಗೆ ಮಾಡಬೇಕು ಅಂತ ಹಗಲಿ ರಾತ್ರಿ ತಲೆ ಕೆಡಿಸ್ಕೊಂಡು ಒಂದು ಈ ಒಂದು ಕಾರ್ಯವನ್ನು ಕೂಡ ಮಾಡಿದ್ವಿ. ಇದು ಕೂಡ ಶ್ರೀಗಳಿಗೆ ಸಮರ್ಪಣೆ ಆಗ್ತಾ ಇದೆ. ಯಾಕಂದರೆ ಬೆಂಗಳೂರಲ್ಲಿ ನಾವೆಲ್ಲ ನೋಡ್ತೀವಿ, ರಾಜಕಾರಣಿಗಳಿಗೆ ಆಪಲ್ ಹಾರ ಅದೆಲ್ಲ ಹಾಕ್ತಾ ಇರ್ತಾರೆ. ಆದರೆ ಪೂಜ್ಯರು ನಮ್ಮೂರಿಗೆ ಬಂದಾಗ ಅವ್ರಿಗೆ ಗೌರವ ಸಮರ್ಪಣೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಆಮೇಲೆ ಶ್ರೀಗಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡಿ ಕಲ್ಸಕ್ಕರೆ ಕೊಡ್ಲಿಕ್ಕೆ ಹಾಕಿರಲ್ಲ. ಅವರು ಒಂದು ಗುರುವಿನ ಒಂದು ಸ್ಪರ್ಶ ದರ್ಶನದಿಂದಲೇ ಸ್ಪರ್ಶದಿಂದಲೇ ಅದು ಒಂದು ಪವಿತ್ರತೆ ಪಡೆಯುತ್ತೆ. ಅನ್ನ ಪ್ಲಸ್ ಭಕ್ತಿ is equal to ಪ್ರಸಾದ ಅನ್ನುವಂಗೆ ಅವರು ಪ್ರಸಾದದ ರೂಪದಲ್ಲಿ ಏನು ಆಹಾರವನ್ನು ಸ್ವೀಕಾರ ಮಾಡಿ ಪ್ರಸಾದ ರೂಪದಲ್ಲಿ ಕೊಡ್ತಾರೆ, ಅದನ್ನೇ ಬಂದಂಥ ಭಕ್ತರುಗಳಿಗೆ ನಾವು ಪ್ರಸಾದದ ರೂಪದಲ್ಲಿ ಆಮೇಲೆ ಅದನ್ನು ವಿತರಣೆ ಮಾಡ್ತೀವಿ. ಒಂದು ಮುನ್ನೂರು ಕೆ ಜಿ ಗಾತ್ರದ ತೂಕದ ಮೂವತ್ತು ಅಡಿ ಎತ್ತರದ ಒಂದು ಈ ಒಂದು ಬೃಹತ್ ಗಾತ್ರದ ಪೇರಲ ಹಣ್ಣಿನ ಒಂದು ಹಾರವನ್ನು ಕೂಡ ಸಮರ್ಪಿಸಲಿಕ್ಕೆ ನಾವು ತಯಾರಿ ನಡೆಸಿದ್ವಿ. ಇದೊಂದು ವಿಶೇಷ. ಇದರ ಜೊತೆಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ನಮ್ಮ ಅಮೀನಗಡದ ಹೆಮ್ಮೆಯ ಪುತ್ರರಾಗಿರುವಂತಹ ಪ್ರಕಾಶ್ ಬಂಡಿಯವರು ಮೂಲತಃ ಅಮೀನಗಡದವರು, ಜೆ ಎನ್ ಕಲಾಶಾಲೆಯಲ್ಲಿ ಅವರು ಶಿಕ್ಷ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಲೇಷಿಯಾದಲ್ಲಿ ಮುಂದಿನ ಮಂಗಳವಾರ ಜುಲೈ ಇಪ್ಪತ್ತೆರಡನೇ ತಾರೀಕಿಗೆ ಜಾಗತಿಕ ಯೋಗ ಸಮ್ಮೇಳನ ನಡೀತಾ ಇದೆ. ಆ ಸಮ್ಮೇಳನಕ್ಕೆ ಕರ್ನಾಟಕವನ್ನು ಪ್ರತಿನಿಧಿಸಿ ಹೋಗ್ತಾ ಇರೋದ್ರಿಂದ ಅವ್ರಿಗೆ ವಿಶೇಷವಾದ ಒಂದು ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ. ಅವರು ಅಮೀನಗಡದ ಪುತ್ರರು. ಅದಕ್ಕಿಂತ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಅಮೀನಗಡದ ದತ್ತುಪುತ್ರಿ ಅಂತಲೇ ಅವರನ್ನು ಅವ್ರು ಗುರುತಿಸ್ಕೊಳ್ತಾ ಇರುವಂಥದ್ದು ನಮ್ಮ ಅಮ್ಮ ಫೌಂಡೇಶನ್ನ ಮುಂದಿನ ಕುಡಿ. ಈಗ ರೋಹಿತ್ ಕೆಂಪೇಗೌಡ ಅವರ ಮಗಳು ಅಕ್ಕಿ ರಾಷ್ಟ್ರ ಮಟ್ಟದ ಒಂದು ಟೆನ್ನಿಸ್ ಆಟಗಾರ್ತಿ, ಅಂಡರ್ ಏಟ್ನಲ್ಲಿ ಕರ್ನಾಟಕದ ಮೊದಲ ಶ್ರೇಯಾಂಕಿತ ಆಟಗಾರ್ತಿ. ಮೊನ್ನೆ ತಾನೇ ರಾಜಸ್ಥಾನದಲ್ಲಿ ಮುಗಿದಂಥ ಮೇನಲ್ಲಿ ಮುಗಿದಂಥ ಅಂಡರ್ ಟೆನ್, ಅವಳು ಇರೋದು ಅಂಡರ್ ಏಯ್ಟ್. ಈಗ ಸೂರ್ಯವಂಶಿ ಹೇಗೆ ಅಂಡರ್ ಫೋರ್ಟೀನ್ ಇದ್ರೆ ಅಂಡರ್ ನೈನ್ಟೀನ್ ಆಡ್ತಾರೆ, ಆ ರೀತಿ ಅವಳು ಅಂಡರ್ ಏಯ್ಟ್ ಇದ್ರೂ ಕೂಡ ಅಂಡರ್ ಟೆನ್ನಲ್ಲಿ ಗುಜರಾತನ್ನು ಗುಜರಾತ್ ತಂಡದ ಆಟಗಾರ್ತಿಯನ್ನು ಸೋಲಿಸಿ ಎರಡನೇ ತಂಡದಲ್ಲಿ ಉತ್ತರ ಪ್ರದೇಶದವರ ವಿರುದ್ಧ ಸೋಲುಂಡ್ರು. ಆದರೆ ಅವಳ ಸಾಧನೆ ನಿಜಕ್ಕೂ ಮೆಚ್ಚುವಂಥದ್ದು. ನಮ್ಮ ಜೊತೆ ಮೂರು ವರ್ಷಗಳಿಂದ ಪಾದಯಾತ್ರೆ ಮಾಡ್ತಾ ಇದ್ದಾಳೆ. ಆಕಿ ಭಾರತದ ಭರವಸೆ ಟೆನ್ನಿಸ್ ತಾರೆ ಅಂತಲೇ ನಾವು ಬಿಂಬಿತವಾಗ್ತಾ ಇದ್ದಾಳೆ. ಆ ಒಂದು ಕುಮಾರಿಗೆ ಏಳು ವರ್ಷ ಎರಡು ಎಂಟು ತಿಂಗಳು. ಅವಳಿಗೆ ನಾವು ವಿಶೇಷವಾಗಿ ಒಂದು ಗೌರವ ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಒಂದು ಅತ್ಯುತ್ತಮವಾದಂಥ ಒಂದು ಮಾಧ್ಯಮ ಒಂದು ಪ್ರೋತ್ಸಾಹ ನೀಡಿದ್ರಿ ಅಂತಂದ್ರಂದರೆ ಈ ಒಂದು ಸುದ್ದಿಗೆ ಅನ್ನು ಓದಿ ನಾಡಿನ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ನಾವು ಒಂದು ಮೀಟಿಂಗನ್ನು ಮಾಡಿದ ಪ್ರಕಾರ ಇದರ ಜೊತೆಗೆ ವಿಶೇಷತೆ ಏನಂದರೆ ಕಮ್ಮತಿಗೆಯಿಂದ ಸುಮಾರು ಐವತ್ತು ಜನ ಪಾದಯಾತ್ರೆಯ ಮೂಲಕ ಒಂದು ಕಂಬಿಯನ್ನು ಕೂಡ ತೊಗೊಂಬರ್ತಾ ಇದ್ದಾರೆ. ಸೊ ಅದು ಒಂದು ವಿಶೇಷತೆ. ಸೊ ನಮ್ಮ ಒಂದು ಲೆವೆಲನ್ನು ಮೀರಿ ಈ ಇದು ವ್ಯಾಪ್ತಿ ರಾಜ್ಯ ಮಟ್ಟದಲ್ಲಿ ಪಡ್ಕೊಳ್ತಾ ಇದೆ. ಯಾಕಂದರೆ ಬೀದರ್ದಿಂದನೂ ಫೋನ್ ಮಾಡ್ತಾ ಇದ್ದಾರೆ, ಬೆಳಗಾವಿಯಿಂದ ಫೋನ್ ಮಾಡ್ತಾ ಇದ್ದಾರೆ, ಯಾವಾಗ ಕಾರ್ಯಕ್ರಮ ಸರ್ ನಾವೆಲ್ಲ ಬರ್ತೀವಿ ಅನ್ನುವ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಅಮೀನಗಡ ಗ್ರಾಮದ ಇದು ಬರೀ ಕೇವಲ ಮಲ್ಲಯ್ಯನ ಭಕ್ತರದ್ದು ಅಷ್ಟೇ ಅಲ್ಲ, ಇಡೀ ನಮ್ಮ ಅಮೀನಗಡ ಪಟ್ಟಣ ಹೆಮ್ಮೆ ಪಡುವಂಥ ಒಂದು ಸಂಗತಿ, ನಮ್ಮ ಒಂದು ಕ ಜಿಲ್ಲೆ ತಾಲೂಕು ಮತ್ತು ಜಿಲ್ಲೆ ಹೆಮ್ಮೆ ಪಡುವಂಥ ಒಂದು ಸಂಗತಿಯ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಾಥ್ ನಮಗೆ ಸಾಕಷ್ಟು ಸಿಕ್ಕಿದೆ. ನೀವು ಸಾಕಷ್ಟು ಪ್ರೋತ್ಸಾಹ ಮಾಡಿದ್ರಿ, ಮಾಡ್ತಾನೇ ಇರ್ತೀರಿ. ಸೊ ಅದಕ್ಕೆ ಈ ಒಂದು ಮಂಗಳವಾರ ನಡೆಯುವಂಥ ಒಂದು ಕಾರ್ಯ ಅದಕ್ಕೂ ಪೂರ್ವಭಾವಿಯಾಗಿ ನಡೆಯುವಂಥ ಸಿದ್ಧತೆಗಳನ್ನು ಕುರಿತು ತಮ್ಮ ಮಾಧ್ಯಮಗಳಲ್ಲಿ ತಾವೆಲ್ಲರೂ ನಮಗೆ ಪ್ರಚಾರ ನೀಡುವುದರ ಮೂಲಕ ನಾಡಿಗೆ ಸಮಸ್ತವಾದಂಥ ಒಂದು ಸುದ್ದಿಯನ್ನು ನೀಡಬೇಕು ಅಂತ ತಮ್ಮಲ್ಲಿ.